ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮಂಡ್ಯ ನಗರದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿ ನೆನಪಿಗಾಗಿ ಶ್ರೀ ಪುರುಷ ಕನ್ನಡ ಭವನ ನಿರ್ಮಾಣಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ಅವರು ಶಂಕುಸ್ಥಾಪನೆ ನೆರವೇರಿಸಿದರು. ಗಂಗಾ ಸಾಮ್ರಾಟ ಶ್ರೀ ಪುರುಷರ ಹೆಸರಿನಲ್ಲಿ ಕನ್ನಡ ಭವನವನ್ನು ನಾಮಾಂಕಿತ ಮಾಡಲಾಗಿದ್ದು, ಇದು ಕನ್ನಡ ಸಾಹಿತ್ಯ, ಸಂಸ್ಕೃತಿ ಮತ್ತು ಪರಂಪರೆಯ ಪ್ರತೀಕವಾಗಲಿದೆ ಎಂದು ಅವರು ತಿಳಿಸಿದರು.
ನಮ್ಮ ಮುಖ್ಯಮಂತ್ರಿಗಳು 50 ಕೋಟಿ ವಿಶೇಷ ಅನುದಾನವನ್ನು ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಯಾವುದೇ ಶಾಸಕರಿಗೆ ಯಾವುದೇ ಸರ್ಕಾರ ಅವರ ಕ್ಷೇತ್ರದಲ್ಲಿ ಸಾಂಸ್ಕೃತಿಕವಾಗಿ ಮತ್ತು ಅಭಿವೃದ್ಧಿ ಅಥವಾ ದೇವಸ್ಥಾನ ಇನ್ನಿತರೆ ಎಲ್ಲಕ್ಕೂ ನಿಮ್ಮ ಇಚ್ಛಾನುಸಾರ ಅವಶ್ಯಕತೆಗೆ ಅನುಸಾರ ಮಾಡಲಿಕ್ಕೆ 50 ಕೋಟಿ ಒಂದೇ ಬಾರಿ ಕೊಟ್ಟಿರ್ತಕ್ಕಂಥ ಯಾವುದಾರು ಸ್ವತಂತ್ರದ 80 ವರ್ಷದ ಇತಿಹಾಸದಲ್ಲಿ ಇದು ಮೊದಲನೇ ಬಾರಿ ಇಷ್ಟು ದೊಡ್ಡ ಅನುದಾನವನ್ನು ಒಂದು ಸರ್ಕಾರ ಒಬ್ಬ ಶಾಸಕರಿಗೆ ಇಲಾಖೆಯ ಕ್ರಿಯಾಯೋಜನೆ ಬಿಟ್ಟು ಕೊಟ್ಟಿರ್ತಕ್ಕಂಥ. ಅದರಲ್ಲಿ ನಾವ್ಯಾರಿಗೂ ಮಂಡ್ಯಕ್ಕೆ ಕೊಡಲಿಕ್ಕೆ ಅವಕಾಶ ಇಲ್ಲ, ಅವ್ರವ್ರ ಕ್ಷೇತ್ರದ ಸೀಮಿತವಾಗಿ ಕೊಡಬೇಕು. ಹಾಗಾಗಿ ರವಿಯವರಿಗೆ ಕೊಡಬೇಕು ಅಂದಾಗ ಅವರೂ ಮಾತಾಡಲಿಲ್ಲ, ದರ್ಶನೂ ಮಾತಾಡಲಿಲ್ಲ, ಬಾಬಣ್ಣೂ ಮಾತಾಡಲಿಲ್ಲ. 3 ಜನ 3 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಈ ಭವನಕ್ಕೆ ಅವ್ರದ್ದು ಸಹ ಮೇಜರ್ ಶೇರ್ ಇದೆ. ಅವ್ರ 3 ಜನಕ್ಕೆ ನಾನು ವಿಶೇಷವಾಗಿ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನು 2.5 ಕೋಟಿ ಉಳಿತಾಯದ ಅನುದಾನ ಅಂತ ಹೇಳಿದ್ವಿ. ನಮ್ಮ ಶಕ್ತಿ ಇರೋವರೆಗೂ ಈ ಜಿಲ್ಲೆಯ ಅಭಿವೃದ್ಧಿ, ಈ ಜಿಲ್ಲೆಯ ಸೇವೆಯನ್ನು, ನಿಮ್ಮೆಲ್ಲರ ಸೇವೆಯನ್ನು ಮಾಡಲಿಕ್ಕೆ ತಯಾರಿದ್ದೀವಿ. ಪಕ್ಕದಲ್ಲಿ ವಾಲಿಬಾಲ್ಗೆ ಎಷ್ಟು ಬೇಕೋ ಅಷ್ಟು ಜಾಗವನ್ನು ರಿಸರ್ವ್ ಮಾಡಿ ನಿಮ್ಗೆ ಯಾವುದೇ ತೊಂದರೆ ಇಲ್ದಲೆ ರವಿಯವರು 70 ಲಕ್ಷ ಅನುದಾನವನ್ನು ಕೊಟ್ಟು ಟೆಂಡ್ರ್ ಮಾಡಲಿಕ್ಕೆ ತಯಾರಿದ್ದಾರೆ, ಮಾಡಿಸ್ಕೊಡ್ತೀವಿ. ಇವತ್ತು ಇಂಡೋರ್ ಸ್ಟೇಡಿಯಂ ಪಕ್ಕದಲ್ಲಿದೆ. ನಾನು ಅವ್ರಿಗೆ ಹೇಳಿದ್ದೀನಿ, ಶಂಕುಸ್ಥಾಪನೆಯನ್ನು ಮಾಡ್ತೀವಿ. ಒಂದು, ನಮ್ಮ ಜಿಲ್ಲೆ ಸಾಂಸ್ಕೃತಿಕವಾದಂಥ ಜಿಲ್ಲೆ, ಕಲೆನಲ್ಲಿ ಭಾಳ ಹೆಸರಾದಂಥ ಜಿಲ್ಲೆ, ಸಾಹಿತ್ಯ ಕ್ಷೇತ್ರದಲ್ಲಿ ತುಂಬ ಸಾಹಿತಿಗಳ ಕೊಡುಗೆ ಇದೆ. ಕೃಷಿ ಅಂದರೆ ಮಂಡ್ಯ ಅನ್ನೋ ರೀತಿ ಹೆಸರಿದೆ. ಈ ರೀತಿ ಒಂದಲ್ಲ ಯಾವುದಕ್ಕೂ ಎಲ್ಲ ವಿಚಾರದಲ್ಲೂ ಮಂಡ್ಯ ಜಿಲ್ಲೆ ಹೆಸರನ್ನ ಮಾಡಿರ್ತಕ್ಕಂಥದ್ದು. ಅತ್ಯಂತ ಈ ಜಿಲ್ಲೆಯ ಒಬ್ಬ ಮಕ್ಕಳಾಗಿ ಈ ಜಿಲ್ಲೆಯಲ್ಲಿ ಸೇವೆ ಮಾಡೋಂಥ ಪುಣ್ಯ ಈ ಜಿಲ್ಲೆ ನಮಗೆ ಅತ್ಯಂತ ಒಂದು ಸಂತೋಷ, ಹೆಮ್ಮೆ. ನಾವು ಯಾವುದೇ ಊರಿಗೆ ಹೋದ್ರೂ ಮಂಡ್ಯ ಅಂದ ತಕ್ಷಣ ಏನೋ ಒಂದು ರೀತಿ ನಮ್ಗೆ ವೈಬ್ರೇಷನ್ ಬರುತ್ತೆ, ಏನೋ ಒಂದು ರೀತಿ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಮಂಡ್ಯ ಜಿಲ್ಲೆಯ ನಾವು ಬಂದಿದ್ದೀವಿ ಅನ್ನೋದೇ ಮಂಡ್ಯ ಜಿಲ್ಲೆಯ ಒಂದು ಕೆಲಸ ಮಾಡೋದೇ ಒಂದು ದೊಡ್ಡ ನಮಗೆ ಒಂದು ಖುಷಿ. ಆ ಥರದ ಒಂದು ಇದರಲ್ಲಿ ಈ ಒಂದು ಕನ್ನಡ ಭವನವನ್ನು ಶಂಕುಸ್ಥಾಪನೆಯನ್ನು ಭಾಳ ಸಂತೋಷದಿಂದ ಅತ್ಯಂತ ಇದರಿಂದ ಮಾಡಿದೀವಿ. ಸ್ವಾಮೀಜಿಯವರ ನೇತೃತ್ವದಲ್ಲಿ ಬಾಲಗಂಗಾಧರ ಸ್ವಾಮೀಜಿಯವರು ಈ ನಾಡಿಗೆ ಕೊಟ್ಟಂಥ ಕೊಡುಗೆ, ನಿರ್ಮಲಾನಂದ ಸ್ವಾಮೀಜಿಯವರು ಇವತ್ತು ಏನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಅವರ ಶ್ರಮ ಮತ್ತು ಅನೇಕ ವಿಚಾರಗಳನ್ನ ನಾವು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಒಂದು ವರ್ಷ, ಒಂದು ತಿಂಗಳು, 2 ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, ಈ ಕನ್ನಡ ಭವನವನ್ನು ಕಟ್ಟಿ ಸಮರ್ಪಣೆ ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಟೆಂಡರ್ ಕಟ್ತಿದ್ದೀವಿ. ಆದಷ್ಟು ಬೇಗ ಕೆಲಸ ಪ್ರಾರಂಭ ಮಾಡಲಿಕ್ಕೆಲ್ಲ ಪ್ರಯತ್ನ ಮಾಡ್ತಿದ್ದೀವಿ ಅನ್ನೋದನ್ನು ಹೇಳಿ, 800 ವರ್ಷಗಳ ಅಂದು ಗಂಗಾ ಸಾಮ್ರಾಟ್ಯವನ್ನು ಕಟ್ಟಿ ಸಾಹಿತ್ಯ ಲೋಕಕ್ಕೆ ಕಾಣಿಕೆ ನೀಡಿದ ಗಂಗಾ ಸಾಮ್ರಾಟ ಶ್ರೀ ಪುರುಷನ ಹೆಸರಿನಲ್ಲಿ ಕನ್ನಡ ಭವನ ಕಟ್ಟಬೇಕು ಅನ್ನೋ ಒಂದು ತೀರ್ಮಾನವನ್ನು ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ತೀರ್ಮಾನ ತಗೊಂಡಿದ್ದೀವಿ.